ಕನ್ನಡದ ಅತಿ ದೊಡ್ಡ ಸ್ಟಾರ್ ನಾಯಕ ನಟಿ ಅಂತಲೇ ಅನ್ಸ್ಕೊಂಡಿದ್ದಂಥ ಜಯಮಾಲ ಅವರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಆದರೆ ನಟಿ ಜಯಮಾಲ ಅವರಿಗೆ ಆಗಿರೋದು ಏನು, ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಜಯಮಾಲ ಅದ್ಭುತವಾದ ನಟಿ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಆಗಿನ ಕಾಲದಿಂದ 1965ರಿಂದ ಕೂಡ ನಾಯಕಿಯಾಗಿ ಗುರುತಿಸ್ಕೊಂಡು ಬಂದಂಥ ಇವರು 2000 ಇಸ್ವಿಯ ತನಕನೂ ಕೂಡ ನಾಯಕಿಯಾಗಿ ಗುರುತಿಸ್ಕೊಂಡ್ರು. ನಂತರ ದಿನಗಳಲ್ಲಿ ತಾಯಿಯ ಪಾತ್ರ, ಅಕ್ಕನ ಪಾತ್ರ ಹೀಗೆ ಮಾಡ್ತಾ ಬಂದರು. ಇನ್ನು ರೌಡಿ ಅಳಿಯಾದರ ಮೂಲಕ ಶಿವರಾಜ್ ಕುಮಾರ್ ಜೊತೆ ಹೀರೋಯಿನ್ ಆಗಿದ್ದಂಥ ನಟಿ ಜಯಮಾಲ ಅತ್ತೆಯಾಗಿ ಕೂಡ ಅಭಿನಯಿಸಿದರು. ತುಂಬಾ ಅದ್ಭುತವಾಗಿ ಸಿನಿಮಾ ಕೂಡ ಆ ಕಾಲದಲ್ಲಿ ರೌಡಿ ಅಳಿಯ ಹಿಟ್ ಕೂಡ ಆಗಿತ್ತು. ಸುಮಾರು 175ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ನಟಿ ಜಯಮಾಲ ಅವರು ರಾಜ್ ಸಿನಿಮಾದ ಮೂಲಕ ಬಂದಂಥ ಇವರು ಪುನೀತ್ ರಾಜ್ಕುಮಾರ್ ಜೊತೆ ಅದೇ ಅವರ ಕೊನೆಯ ಸಿನಿಮಾ ಕೂಡ ಆಯಿತು. ಅಲ್ಲಿಂದ ಬರೋಬ್ಬರಿ 20 ವರ್ಷಗಳಿಂದ ಸಿನಿಮಾ ರಂಗದಲ್ಲಿ ಆಕ್ಟಿವ್ ಇಲ್ದಂಗೆ ಆದರು. ಸದ್ಯ ದೂರನೇ ಉಳಿದಿದ್ದಾರೆ ಅಂತ ಹೇಳ್ಬೋದು. ಸದ್ಯ ಅವರ ಮಗಳು ಈಗ ಸಿನಿಮಾ ರಂಗಕ್ಕೆ ಬರ್ಬೋದು ಅಂತ ಕೂಡ ಹೇಳಲಾಗುತ್ತೆ. ಆದರೆ ನಟಿ ಜಯಮಾಲ ಮಾತ್ರ ಸಿನಿಮಾ ರಂಗದಿಂದ ಏಕಾಏಕಿ ದೂರ ಉಳ್ಕೊಂಡ್ರು ಅಂತಲೇ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಅಂದರೂ ಕೂಡ ಈಗ ತಪ್ಪಾಗಲಾಗದು. ಆಗ ನೀವು ಕೂಡ ಜಯಮಾಲ ಅವರ ಫ್ಯಾನ ಖಂಡಿತ ವಿಡಿಯೋ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.